ಮೇಡಮ್ ಸ್ವಲ್ಪ ಹೆಂಗಸರು ಮೇಲೆ ನಿಂತ್ಕೊಳ್ಳಿ, ಅಲ್ಲಿ ಸುಲಭ ಆಗ್ತದೆ. ನೋಡಿ ಈ ಕಡು ಬಿಡಿ, ಟೂ ಅಂಚು ಬೋಲೆ ಟೂ.
ಮೈಂಡ್ ಹೋದ್ನ ಮೈಂಡ್ ಹೋದ್ನ.
ಮೈಂಡ್.
ತಂತ್ರಿಗಳು, ಅರ್ಚಕರು, ಬ್ರಹ್ಮ ಸಮೂಹ, ಕೋಕಟರು, ಬಾಯರು, ಬಲ್ಲಾಳರು, ಹೆಗಡೆಯರು, ಶೆಟ್ಟರು ಹಾಗೂ ನಾಗಬ್ರಹ್ಮಾದಿ ಪರಿವಾರ ದೇವತೆಗಳನ್ನು ಜೀರ್ಣೋದ್ಧಾರ ನಡೆಸಿಕೊಟ್ಟಂಥ ಭಕ್ತ ಕುಟುಂಬ ಹಾಗೂ ಈ ಜೀರ್ಣೋದ್ಧಾರ ಭಾಗಕ್ಕೆಲ್ಲ ಒಂದು ದ್ರವ್ಯ ಸಹಾಯ ಕೊಟ್ಟಂಥ ಭಕ್ತಾದಿಗಳು, ಸೇವೆಕರ್ತರು ಹಾಗೂ ಭಕ್ತ ಮಹಾಜನಾಂಗ ಸೇರಿದ್ದಾರೆ. ಸ್ವಾಮಿ ಸನ್ನಿಧಾನ ಇಲ್ಲಿ ಕೆಲವೆಲ್ಲ ಒಂದು ಪರಿವಾರ ದೇವತೆಗಳು ನಿರ್ಣಯ ಇದೆ ಅಲ್ವಾ? ಇದೆಲ್ಲ ಒಂದು ಈ ಕ್ಷೇತ್ರದಲ್ಲಿ ನೆಲೆಸಬೇಕಾದ ಮೊದಲಾಗಿ ಇದ್ದಂಥ ಒಂದು ಈ ಕ್ಷೇತ್ರಾಧಿಪತಿಯಾದಂಥ ಒಂದು ಸಾನ್ನಿಧ್ಯ ಯಾವುದಂತ ಹೇಳುವಂಥದ್ದು ನಿರ್ಣಯಕ್ಕೆ ಬಂದಿದೆ ಅಲ್ವಾ? ಬ್ರಹ್ಮ ಸನ್ನಿಧಾನ. ಅನಂತರ ಪವಿತ್ರವಾಗಿರ್ತಕ್ಕಂಥ ಈ ಕ್ಷೇತ್ರಕ್ಕೆ ಆಯಾಯ ಸಾನ್ನಿಧ್ಯಗಳು ಬಂದು ನೆಲೆಸಿ ಭಕ್ತರ ಇಷ್ಟಾರ್ಥವನ್ನೆಲ್ಲ ಒಂದು ಅನುಗ್ರಹಿಸ್ತಾ ಬಂದಿದೆ ಈವರೆಗೆ. ಆದರೆ ಈ ಕ್ಷೇತ್ರಕ್ಕೆ ಪ್ರಥಮದಲ್ಲಿದ್ದಂಥ ಒಂದು ಬ್ರಹ್ಮ ಸಾನ್ನಿಧ್ಯ, ಆ ಸಾನ್ನಿಧ್ಯದಲ್ಲಿ ಬಹಳಷ್ಟು ಒಂದು ಅತೃಪ್ತಿ ಇದ್ದು ಈ ಕ್ಷೇತ್ರದ ಒಂದು ಬೆಳವಣಿಗೆಲ್ಲ ಬೆಳವಣಿಗೆಗೆಲ್ಲ ಒಂದು ತೊಂದರೆ ಇತ್ತು. ಇದೆಲ್ಲ ಒಂದು ತಿಳಿದಂಥ ವಿಚಾರ ಅಲ್ವಾ? ಅಂಥ ತೊಂದರೆಯನ್ನು ಯಾರಿಂದ ಪರಿಹರಿಸಿಕೊಳ್ಬೇಕಂತ ಹೇಳುವಂಥದ್ದು ನಿರ್ಣಯಪಡಿಸುವಾಗೆ ಇದಕ್ಕೊಬ್ಬ ಮಹಾಭಕ್ತ ನಾವೊಂದು ನಿರೀಕ್ಷೆ ಬಂತು ಸಣ್ಣ ಆತನಿಂದ ಎಲ್ಲ ಜೀರ್ಣೋದ್ಧಾರ ಆಗಿದೆ. ಬ್ರಹ್ಮ ಸಪರಿವಾರ, ಇನ್ನು ಪರಿವಾರ ದೇವತೆಗಳು, ಗಣಪತಿ ಸನ್ನಿಧಾನ, ನಾಗ ಸನ್ನಿಧಾನ, ಬಹಳಷ್ಟು ಭಕ್ತಾದಿಗಳು ಇದಕ್ಕೆ ಸಹಕಾರ ಕೊಟ್ಟಂಥದ್ದು ಇರಬಹುದು. ಅಂಥವರಿಗೂ ಸಹ ಅನುಗ್ರಹ ಆಗಬೇಕು. ಹಾಗನ್ನುವಾಗ ತಾನು ಪಡೆದಿರುವಂಥ ಏನು ದ್ರವ್ಯ ಭಾಗ ಉಂಟು ಅದೆಲ್ಲ ಒಂದು ಧರ್ಮ ವಿನಿಯೋಗಕ್ಕೆ ವಿತರಣೆ ಆಗಿ ಉಳಿದಿರುವಂಥದ್ದು ಏನುಂಟು ಅದು ದೇವತಾ ಒಂದು ಅನುಗ್ರಹದಿಂದ ದೊರಕುವಂಥದ್ದು ಅಂತ ಹೇಳುವಂಥದ್ದು ನಿರ್ಣಯಪಡಿಸಿ ಅದನ್ನೆಲ್ಲ ಒಂದು ಧರ್ಮ ವಿನಿಯೋಗಕ್ಕೂ ದೇವತಾ ಸೇವೆಗೆಲ್ಲ ಒಂದು ಮುಡಿಪಾಗಿ ಇಟ್ಟಂಥ ಭಕ್ತ, ಅಂಥ ಭಕ್ತನಿಂದ, ಅಂಥ ಯೋಗ ಪಡೆದಂಥ ಕುಟುಂಬದಿಂದ ಇಷ್ಟೆಲ್ಲ ಒಂದು ನೆಲೆಸಿಕೊಂಡಿದೆ ಸನ್ನಿಧಾನ ಅಲ್ವಾ? ಈ ಬಗ್ಗೆ ದೋಷತೆ ಏನು, ಪರಿಹಾರ ಏನಂತ ಹೇಳುವಂಥದ್ದು, ಯಾವ ಯಾವ ರೀತಿಯಲ್ಲಿ ನಾವು ಮುಂದುವರ್ಕೊಂಡು ಹೋಗ್ಬೇಕಂತ ಹೇಳುವಂಥ ಒಂದು ಅದರ ಬಗ್ಗೆ ಚಿಂತನೆಯೂ ಸಹ ಸ್ಥಳದಲ್ಲಿ ಆಗಿದೆ. ಅದರಂತೆ ಆ ಮಾರ್ಗಕ್ಕೆ ಚಿತ್ತಾರದ ರೀತಿ ವ್ಯವಸ್ಥೆ ಆಗಿದೆ.
ಇಲ್ಲಿಯ ತನಕ ಹಿಂದೆ ಅತೃಪ್ತಿಯಲ್ಲಿದ್ದಂಥ ಸಾನ್ನಿಧ್ಯವನ್ನು ಕುಂಠಿತಪಡಿಸಿಕೊಂಡಂಥ ಆ ಬ್ರಹ್ಮ ಸನ್ನಿಧಾನ ಅಂತ ಒಂದು ಸಾನ್ನಿಧ್ಯವು ಜೀರ್ಣೋದ್ಧಾರಪಟ್ಟು ಅಲ್ಲಿ ಆಗಬೇಕಾದ ಒಂದು ಕರ್ಮಾಂಗ ಭಾಗ ಪ್ರತಿಷ್ಠಾವಿಧಿ ಏನೇನುಂಟೋ ಅದೆಲ್ಲ ಒಂದು ಶಾಸ್ತ್ರಕ್ಕೆ ಚ್ಯುತಿ ಬಾರದ ರೀತಿ ಎಲ್ಲ ವ್ಯವಸ್ಥೆ ಆಗಿದೆ. ತಿಳಿದಿರುವಂಥ ವಿಪ್ರೋತ್ತಮರೆಲ್ಲ ಬಂದು ಆ ಕರ್ಮಾಂಗ ಭಾಗವನ್ನೆಲ್ಲ ನಡೆಸಿ ಆಯಾಯ ಸಾನ್ನಿಧ್ಯವನ್ನು ಪ್ರತಿಷ್ಠಾಪಿಸಿ ಬೇಕಾದ ಒಂದು ಚೈತನ್ಯಕ್ಕೆ ಬೇಕಾದಂಥ ಒಂದು ಆ ಕರ್ಮಾಂಗ ಭಾಗವನ್ನೆಲ್ಲ ನಡೆಸಿ ಆ ಬಿಂಬಾದಿಗಳಿಗೆ ವಿಶೇಷವಾಗಿ ಚೈತನ್ಯ ಕೊಟ್ಟಂಥದ್ದಾಗಿದೆ. ಹಾಗೂ ಇಲ್ಲಿರುವಂಥ ಸ್ವಾಮಿ ಸ್ವಾಮಿ ಸನ್ನಿಧಾನಕ್ಕೂ ಬ್ರಹ್ಮ ಕುಂಭಾಭಿಷೇಕ ಅಂತ ಹೇಳುವಂಥದ್ದು ನಡೆಸಲ್ಪಟ್ಟಂಥದ್ದಾಗಿದೆ. ಕೆಲವೆಲ್ಲ ಒಂದು ಕರ್ಮಾಂಗ ಭಾಗ ವಿಶೇಷವಾಗಿ ಸ್ಥಳದಲ್ಲಿ ನಡೆದಿದೆ. ಅದೆಲ್ಲ ಒಂದು ಸಂಖ್ಯೆಯನ್ನೆಲ್ಲ ಸೂಚಿಸುವಂಥದ್ದು ಕಷ್ಟ, ಬಹಳಷ್ಟು ನಡೆದಿದೆ. ಅದರಿಂದ ಆ ಕರ್ಮಾಂಗ ದೇವತೆಗಳು ವಿಶೇಷವಾಗಿ ತೃಪ್ತಿಪಟ್ಟು ಈ ಕ್ಷೇತ್ರಕ್ಕೆ ಬೇಕಾದ ಒಂದು ಅನುಗ್ರಹ ಭಾಗ ಕೊಡುವಂಥದ್ದಾಗಿದೆ. ಅದರಿಂದ ಎಲ್ಲ ವಿಷಯದಲ್ಲಿಯೂ ತೃಪ್ತಿಯಾಗಿದೆ ಸನ್ನಿಧಾನಕ್ಕೆ. ಅದರಿಂದ ಇದಕ್ಕೆಲ್ಲ ಆಡಳಿತ ವರ್ಗವು, ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲ ಸಹಕಾರ ಕೊಟ್ಟಂಥದ್ದು ಉಂಟು. ಅದರಂತೆ ನಡೆಸಿಕೊಂಡಿದ್ದ ಸನ್ನಿಧಾನ ಬಹಳಷ್ಟು ಒಂದು ತೃಪ್ತಿಯಾಗಿದೆ. ಇಲ್ಲಿಯವರೆಗೆ ಈ ಕ್ಷೇತ್ರದಲ್ಲಿ ಅಸಮಾಧಾನ ಇತ್ತು, ಪದೇ ಪದೇ ತಿಳಿಸುವಂಥದ್ದು ಸಹ ಇತ್ತು ಸನ್ನಿಧಾನ. ಇಲ್ಲಿ ಒಂದು ಬ್ರಹ್ಮ ಸನ್ನಿಧಾನ ಇದೆ, ಅದು ಜೀರ್ಣೋದ್ಧಾರ ಆಗಬೇಕಂತ ಹೇಳುವಂಥದ್ದಲ್ವ. ಆದರೂ ಅದಕ್ಕೆಲ್ಲ ಒಂದು ಕಾಲ ನಿರ್ಣಯ ಉಂಟು. ಆ ಕಾಲಕ್ಕೆ ಸರಿಯಾಗಿ ಬೇಕಾದ ವ್ಯಕ್ತಿಗಳನ್ನು ಆರಿಸಿಕೊಂಡು ಆ ಮಹಾಸ್ವಾಮಿ ನಡೆಸಿಕೊಂಡಿದ್ದಾನೆ. ಆದ್ದರಿಂದ ಜೀರ್ಣೋದ್ಧಾರ ಭಾಗದಲ್ಲಿಯೂ ಪ್ರತಿಷ್ಠಾ ವಿಧಿಯಲ್ಲಿಯೂ ಹಾಗೂ ನಡೆದಂಥ ಕರ್ಮಾಂಗ ಭಾಗದಲ್ಲಿಯೂ ವಿಶೇಷವಾಗಿ ಇಲ್ಲಿ ಪರಿವಾರ ಸಹಿತನಾದ ಸ್ವಾಮಿಯು ತೃಪ್ತಿಪಟ್ಟಿದ್ದಾನೆ. ಇನ್ನು ವಿಶೇಷವಾದ ಕಪ್ಪ ಕಾಣಿಕೆ ಅಂತ ಹೇಳುವಂಥದ್ದು ಭಂಡಾರಕ್ಕೆ ತರಿಸಿಕೊಂಡು ಭಕ್ತರು ತಿಳಿಸುವಂಥದ್ದು ಬೇಡಿಕೆಯನ್ನುಂಟು, ಅದೆಲ್ಲ ದೀರ್ಘ ಆಗದಿದ್ದ ರೀತಿ ಶೀಘ್ರವಾಗಿ ವ್ಯವಸ್ಥೆ ಆಗುವಂಥದ್ದಾಗಿ ಹಾಗೂ ವಿಶೇಷವಾದ ಸೇವೆ ಭಾಗ ಅಂತ ಹೇಳುವಂಥದ್ದು ಏನೇನುಂಟೋ ಆಯಾ ಕಾಲಕ್ಕೆ ಸರಿಯಾಗಿ ಅದಕ್ಕೆ ನ್ಯೂನತೆ ಬಾರದ ರೀತಿ ಸ್ವಾಮಿ ನಡೆಸಿಕೊಂಡು ಸ್ಥಳದ ಕೀರ್ತಿಯನ್ನು ಮೆರೆದಾಡಿಸಿಕೊಳ್ತದೆ, ಸತ್ಯವನ್ನು ಮೆರೆದಾಡಿಸ್ತದೆ, ಕೀರ್ತಿಯನ್ನು ತರಿಸಿಕೊಳ್ತದೆ. ಅದರಿಂದ ನಡೆಸಿದ ಸೇವೆ ಸಂತೋಷ ಆಗಿದೆ ಸನ್ನಿಧಾನಕ್ಕೆ. ಅದರಿಂದ ಏನು ಕೆಲವೆಲ್ಲ ಒಂದು ದೈವಾರಾಧನೆ, ದೇವತಾರಾಧನೆ ಹಾಗೂ ದೇವತಾ ಸೇವೆ ನಡೆಸ್ಕೊಂಡು ಬಂದಿದ್ದೀವಿ ನೀನು. ಅದಲ್ಲದೆ ಇಲ್ಲಿ ಇರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಎರಡು ಸ್ವಾಮಿ ಸಾನ್ನಿಧ್ಯಕ್ಕೆ ಬೇಕಾದಂತಹದ್ದು ಕೆಲವೆಲ್ಲ ಒಂದು ಸೇವೆ ಭಾಗ ಅಂತ ಹೇಳುವಂಥದ್ದೆಲ್ಲ ಸಮರ್ಪಿಸಿದ್ಯೋ. ಅದರಿಂದ ನೀನು ಏನು ವಚನ ಕೊಡುವಂಥದ್ದುಂಟೋ ಅದಕ್ಕೆ ಚ್ಯುತಿ ಬಾರದ ರೀತಿ ದೀರ್ಘಕಾಲ ತನಕ ಅನುಗ್ರಹಿಸ್ತದೆ. ಮನೆತನದ ಕೀರ್ತಿ ಗೌರವವನ್ನು ಉಳಿಸಿಕೊಡುವಂಥದ್ದಾಗಿ ದೀರ್ಘಕಾಲ ತನಕ ಸಂಪೂರ್ಣವಾದ ಅನುಗ್ರಹ ಈ ಕ್ಷೇತ್ರದಿಂದ ಭಕ್ತ ಕುಟುಂಬಕ್ಕೆ ಆಗ್ತದೆ. ತೊಂದರೆ ಆಗುವುದಿಲ್ಲ. ನಡೆಸಿದ ಸೇವೆ ಸಂತೋಷ ಆಗಿದೆ.
ಮುಂದೆ
ನೀವು ಕೇಳಲಿಕ್ಕಿಲ್ಲ.
ಯಾರು
ದೇವರಲ್ಲಿ ಗ್ರಾಮದ ಪರವಾಗಿ ಆಡಳಿತ ವರ್ಗ ಎಲ್ಲರೂ ಅಪ್ಪಣೆ ಪಡೆದು ದೇವರಲ್ಲಿ ಒಂದು ವಿಶೇಷವಾದ ಮನವಿ ಏನಂದರೆ, ಗ್ರಾಮಕ್ಕೆ ಬಹಳಷ್ಟು ಆಪತ್ತು ವಿಪತ್ತು ತೊಂದರೆ ಅನಾರೋಗ್ಯ ಇತ್ಯಾದಿಗಳ ಕಾಡುವುದು ಅಥವಾ ಮುಂದೆ ಬರಲಿಕ್ಕುಂಟಂತ ನಾನು ಒಂದು ಸೂಚನೆ ಆದ ಮೇರೆಗೆ ಗ್ರಾಮದಲ್ಲಿ ಯಾವುದೇ ಆಗಲಿ ತಂದೆ ತಾಯಿ ಇದ್ದಾರೆ, ತಂದೆ ಅಲ್ಲಿ ತಾಯಿ ಇಲ್ಲಿ, ಹಾಗೆ ನಾನು ಭಾವಿಸಿಕೊಂಡು ಇದೊಂದಿಷ್ಟು ಕೆಲಸ ಆದರೆ ಗ್ರಾಮಕ್ಕೆ ಬರುವ ನೂರಕ್ಕೆ ತೊಂಬತ್ತೈದು ಭಾಗ ನಿವಾರಣೆ ಆಗ್ತದೆ. ಆದ್ದರಿಂದ ಇಡೀ ಗ್ರಾಮದ ಅಭಿವೃದ್ಧಿಗೋಸ್ಕರ ಮಾಡಿಸಿ ಮಾಡಿಸಿದ್ದಲ್ಲದೆ ಬೇರೆ ಏನೂ ಇಲ್ಲ ಇದರಲ್ಲಿ. ಹಾಗೆ ನಾನು ಒಂದು ಇಟ್ಟ ನಂಬಿಕೆಗೆ ದೇವರು ಹೇಳಿದ ಹಾಗೆ ಈಗ ಮುಂದಕ್ಕೆ ಇಡೀ ಗ್ರಾಮಕ್ಕೆ ಮಂಗಳವಾಗಲಿ, ಕಲ್ಯಾಣವಾಗಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯ ಇದು ಕೊಟ್ಟು ದೇವರ ಅನುಗ್ರಹ ಕೊಟ್ಟು ತುಂಬ ತುಂಬ ಒಳ್ಳೆಯ ಸಾನ್ನಿಧ್ಯದಲ್ಲಿ ಸೇವೆಯಲ್ಲಿ ಸೇವೆ ಬೇಕಾದಷ್ಟು ಕೊಟ್ಟು ಸನ್ನಿಧಾನ ಅಪೇಕ್ಷಿಸಿದಷ್ಟು ಸೇವೆ ಸನ್ನಿಧಾನ ಪಡ್ಕೊಳ್ಳಿ. ಸಮಸ್ತ ಗ್ರಾಮಕ್ಕೂ ನಂಬಿದ ಎಲ್ಲರಿಗೂ ಲಕ್ಷಾಂತರ ಭಕ್ತಾದಿಗಳು ಮಂಗಳ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಅಷ್ಟೇ.
ನಿಜ. ಇನ್ನು ಸ್ವಂತಕ್ಕೆ ಒಂದು ಪೂರ್ಣ ಅನುಗ್ರಹ ಆಗಬೇಕಂತ ನಡೆಸಿದ್ದಲ್ಲ, ಎಲ್ಲ ಭಕ್ತರಿಗೂ ಅನುಗ್ರಹ ಆಗಬೇಕು. ಇನ್ನು ವಿಶೇಷವಾದ ಒಂದು ಭಕ್ತರು ಕೇಳುವಂಥದ್ದು ಆ ಬೇಡಿಕೆ ಏನುಂಟು ಅದೆಲ್ಲ ಒಂದು ಅನುಗ್ರಹ ಆಗಬೇಕಂತ ಹೇಳುವಂಥದ್ದು ಒಂದು ನಿರ್ಣಯ ಸನ್ನಿಧಾನ ಉಂಟು. ಅದನ್ನು ಸನ್ನಿಧಾನ ನಡೆಸಿಕೊಂಡು ತೊಂದರೆ ಆಗುತ್ತದೆ.
ಕೇಳಲಿಕ್ಕಿದ್ರೆ ಹೇಳಿಬಿಡಿ, ಹೇಳಿ ಹೇಳಲಿಕ್ಕಿದ್ರೆ ಹೇಳಿಬಿಡಿ.
ಈಗ ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಎಲ್ಲ ಆಗಿದೆ. ಅವರು
ತಿಳಿದ ಮಟ್ಟಿಗೆ ಅದು ಮಾಡಿದ್ದೇವೆ.
ಆ ಬ್ರಹ್ಮ ಸನ್ನಿಧಾನದ ಒಂದು ಸಮೀಪ ಇರುವಂಥ ಒಂದು ಶಿಲ್ಪಿ ಅದು ಯಾವುದಂತ ನಿರ್ಣಯ ಮಾಡಿ ತಾನೂ ಸಹ ತನ್ನ ಒಂದು ಆರೂಢ ಸ್ಥಾನ ಜೀರ್ಣೋದ್ಧಾರ ಪಡಿಸ್ಬೇಕಂತ ಹೇಳುವಂಥದ್ದು ಒಂದು ಆಸೆ ಪಟ್ಟಿದ್ದಾರೆ.
ಹೌದು.
ಮುಂದೆ ಇದಕ್ಕೆ ಬೇಕಾದ ಒಂದು ವ್ಯಕ್ತಿಗಳನ್ನು ಸನ್ನಿಧಾನ ಆರಿಸಿಕೊಂಡಾಗಿದೆ. ಆದ್ದರಿಂದ ಮುಂದೆಲ್ಲ ನಡ್ಸ್ಕೊಳ್ತೇವೆ ಸನ್ನಿಧಾನ. ಇನ್ನೇನು ಬೇಡಿಕೆಗಳು ಇನ್ನು ಸೇವೆ ಕೊಟ್ಟಂಥ ಭಕ್ತರು ಯಾರು?
ನಾಗನ ಸೇವೆ ಕೊಟ್ಟರು ಕೃಷ್ಣ ಕೃಷ್ಣ
ಆಯಾಯ ಭಕ್ತರೆಲ್ಲ ಸೇವೆ ಕೊಟ್ಟಿದ್ದಾರೆ.
ಈ ಹಿಂದೆ ಸನ್ನಿಧಾನದಲ್ಲಿ ಅಭಯವನ್ನು ಪಡೆದು ಈಗ ಅವರ ಸಮಸ್ತ ಕಷ್ಟವನ್ನು ದೇವರ ಹತ್ರ ಹೇಳಿಕೊಂಡು ಪುನಃ ದೇವರಲ್ಲಿ ದರ್ಶನದಲ್ಲಿ ಆ ಒಡೆಯನ ಅಪ್ಪಣೆ ಆದ ಪ್ರಕಾರ ಇವತ್ತು ಐದೆಡೆಯ ಶೇಷನನ್ನು ಪ್ರತಿಷ್ಠೆ ಸನ್ನಿಧಾನದಲ್ಲಿ ಮಾಡಿಸಿದ್ದಾರೆ. ಅವರ ಹೆಂಡತಿ ಮಕ್ಕಳೆಲ್ಲ ಬಂದು ಸ್ವಾಮಿಯಲ್ಲಿ ಅನುಗ್ರಹ ಬೇಡ್ತಾ ಇದ್ದಾರೆ.
ಕ್ಷೇತ್ರಕ್ಕೆ ಕರೆಸಿಕೊಂಡಂಥ ಸನ್ನಿಧಾನ ಏನೋ ಮುಂದೆಲ್ಲ ಕೆಲವೆಲ್ಲ ಒಂದು ಸೇವೆ ಭಾಗ ಈ ಭಕ್ತರ ಕುಟುಂಬದಿಂದ ಆಗಬೇಕಾಗಿತ್ತು. ಅದು ಆ ನಿರೀಕ್ಷೆಯಲ್ಲಿ ಸನ್ನಿಧಾನ ಕರೆಸಿಕೊಂಡಿದೆ. ಹಾಗೆ ಈ ಕ್ಷೇತ್ರಕ್ಕೆ ಬರುವಾಗ ಬಹಳಷ್ಟು ಒಂದು ದುಃಖದಲ್ಲಿ ಬಂದಂತಹ ಕುಟುಂಬ.
ಆ ದುಃಖ ಅಂತ ಹೇಳುವಂಥದ್ದು ಪರಿಹಾರ ಆಗುವಂಥದ್ದು ಸಾಧ್ಯತೆ ಇಲ್ಲ. ಆದರೂ ಸಹ ಅದನ್ನು ಸಹಿಸುವಂಥ ಶಕ್ತಿ ಅಂತ ಹೇಳುವಂಥದ್ದು ಕುಟುಂಬಕ್ಕೆ ಅನುಗ್ರಹ ಆಗ್ತದೆ ಸನ್ನಿಧಾನದಿಂದ. ಆದ್ದರಿಂದ ಇನ್ನು ಏನಿದ್ರೂ ಸಹ ಇನ್ನೆಲ್ಲ ಒಂದು ದೇವತಾ ಸೇವೆ ಎಲ್ಲೇ ನಾನು ಮುಂದುವರಿಸಿಕೊಂಡು ತನ್ನ ಜೀವನವನ್ನು ಆ ಮುಡಿಪಾಗಿ ಇರಬೇಕಂತ ಹೇಳುವಂಥದ್ದು ಒಂದು ನಿರೀಕ್ಷೆ ಭಕ್ತನಲ್ಲಿ ಉಂಟು.
ಖಂಡಿತ ಇದೆ.
ನಾಗಶಿಲಾ ಪ್ರತಿಷ್ಠಾಪನ ಆಗಿದೆ. ಆದರೂ ಸರ್ಪನ ಒಂದು ವೈರಿ ಅಂತ ಹೇಳುವಂಥದ್ದು ನಿನ್ನಲ್ಲಿ ಉಂಟು. ಯಾವುದು?
ಗರುಡ, ವನದೇವರು.
ಆರಾಧನೆ ಅದನ್ನು ಪುನಶ್ಚರಣ ಮಾಡ್ತಾ ಇದ್ದೀನಿ. ಆದರೂ ಅದೊಂದು ಸಾನ್ನಿಧ್ಯ ಅಲ್ವಾ? ಅದರಲ್ಲಿ ಏನಾದರೂ ನಾಗ ಸಾನ್ನಿಧ್ಯ ಉಂಟೋ, ಇಟ್ಟಿದೆಯೋ?
ಮನೆ ದೇವರ ನಾಗನ ಹೆಡೆ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಯಾವುದು ಇಲ್ಲ, ಯಾವುದು ಇಟ್ಟಿಲ್ಲ.
ಒಳಗೆ ಬರೋ ದಾರಿ ಬಿಡಿ ಅಲ್ಲಿ.
ಆ ಸನ್ನಿಧಾನ ಮಾತ್ರ ಇರುವುದಲ್ಲಿ ನಾಗನ ಒಂದು
ಹಾಂ ಹಾಂ
ಬನ್ನಿ ಬನ್ನಿ
ಏನೋ ಒಂದು
ಬನ್ನಿ ಒಳಗೋಗಿ ಈಚೆ
ಸನ್ನಿಧಿಯ ಒಂದು ಸೂಚನೆ ಉಂಟಲ್ಲಿ.
ಹೋಗಿ.
ಎಡೆ.
ಹಾಂ ಇಲ್ಲ, ಅಲ್ಲಿ ಆ ಜಾಗ ನಾಗಂದು ಒಂದು ಇದು ಅದೇನದು, ಹಾಂ, ಅದು ಇಡೀ ಏರಿಯಾನೇ ಅದು.
ನಾಗ ಬೀದಿ, ನಾಗ ನಾಡೆ ಅಂತ
ಅದು
ಆದರೆ ಆ ಕ್ಷೇತ್ರದಲ್ಲಿ ಏನಾದರೂ ನಾಗ ಸಾನ್ನಿಧ್ಯ ಉಂಟು?
ಹಾಂ, ಇದೆ ಇದೆ, ದೇವಸ್ಥಾನ ಇದೆ ಅಲ್ಲಿದೆ.
ಅದನ್ನೇ ಕೇಳಿದ್ದು. ದೇವಸ್ಥಾನ ಇದೆಯಾ?
ಹಾಂ, ಇದೆ.
ಆ ಸನ್ನಿಧಾನವನ್ನು ಪ್ರತಿಷ್ಠಾಪಿಸಲ್ಪಟ್ಟಂತೆ ಯಾರು?
ದೇವಸ್ಥಾನ ಇದೆ.
ಗೊತ್ತಿಲ್ಲ, ಬೇರೆಯವರು ಬೇರೆಯವರು. ಅದು ತುಂಬ ತುಂಬ ಚೆನ್ನಾಗಿದೆ, ಒಳ್ಳೆ ಫೇಮಸ್. ನಮ್ಮ ಮನೆಗೆ ತುಂಬ ಹತ್ತಿರ.
ಯಾವುದು?
ನಾಗ ಸಾನ್ನಿಧ್ಯ ಅಲ್ವಾ?
ಘಾಟಿ ಸುಬ್ರಹ್ಮಣ್ಯನ ಥರನೇ ಅಷ್ಟೇ.
ಗರುಡ ಸ್ಥಾನ ಯಾರಿಂದ ಪ್ರತಿಷ್ಠಾಪನೆ?
ನೀವು ನೀವು ಆರಾಧನೆ ಮಾಡ್ತಂತ ಗರುಡ ಅಂತ ಹೇಳಿದ್ರು.
ಹಾಂ, ಅದು ಸುಗ್ನಳ್ಳಿ ಅಂತ ಹೇಳ್ಬಿಟ್ಟು ಅದು ತುಂಬ ದೂರದಲ್ಲಿ.
ಅಲ್ಲಲ್ಲ, ಅದು ಅದು ಆದಿ ಯಾರು ಮಾಡಿದ್ದು ಯಾರಲ್ಲಿ? ನಿಮ್ಮ ನಿಮ್ಮ ಕುಟುಂಬ ಅಥವಾ
ನಮ್ಮ ಕುಟುಂಬ, ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಆರಾಧಿಸ್ಕೊಂಡ್ ಬಂದಿದ್ದೀವಿ ಅಷ್ಟೇ.
ಹಿರಿಯರು ಮಾಡಿದ್ದು, ನೀವು ಅದು ಆರಾಧಿಸ್ಕೊಂಡು ಬಂದಿದ್ದೀರಿ. ಅದೇ ಅದೇ ಕೇಳೋದು.
ಸ್ವಲ್ಪ ಅಲ್ಲಿಯ ಒಂದು ದೋಷತೆ ಬಗ್ಗೆ ಚಿಂತನೆಯ ಒಂದು ಅಗತ್ಯ ಉಂಟು.
ಹಾಂ
ಇದೆಲ್ಲ ಒಂದು ಸುಖ ಪ್ರಾಪ್ತಿಗೆ ಅಲ್ಲಿಯ ಒಂದು ಸಾನ್ನಿಧ್ಯಗಳು ಕೆಲವೆಲ್ಲ ಒಂದು ಸಂಬಂಧತೆ ದೋಷತೆ ಕೊಡ್ತಾ ಇದೆ. ಸ್ವಲ್ಪ ಚಿಂತನೆ ಅಗತ್ಯ ಉಂಟಲ್ವಲ್ಲ.
ಅಂದರೆ ಅಲ್ಲಿ ಒಂದು ಪ್ರಶ್ನೆ ಇಟ್ಟು ಕೇಳಬೇಕಾಗುತ್ತೆ. ಆ ಸ್ಥಳದಲ್ಲಿ ಒಂದು ಸ್ವಲ್ಪ ಚಿಂತನೆ ಮಾಡಬೇಕು ಅಂತ, ಆ ಸ್ಥಳದ ಬಗ್ಗೆ.
ನೀನು ಆರಾಧಿಸಿಕೊಂಡು ಬಂದಂಥದ್ದು ವಿಶೇಷವಾಗಿ ಗರುಡ ಆರಾಧನೆ ಅಂತ ಹೇಳುವಂಥ ಇನ್ನಲ್ಲಿ ಉಂಟು ಮುಖ್ಯ.
ಹಾಂ ಹಾಂ ಹೌದು.
ಇಲ್ಲಿ ನಾಗಾರಾಧನೆ ಮಾಡಿದ್ವಿ, ನಾಗ ಪ್ರತಿಷ್ಠಾಪನೆ ಮಾಡಿದ್ವಿ.
ಹಾಂ
ಆಯಾಯ ಸನ್ನಿಧಾನ.
ಸಿಗುವಂಥದ್ದು ಇರುವಂಥದ್ದು ಆದರೆ ದೋಷತೆ ಸ್ವಲ್ಪ ಉಂಟು, ಅಲ್ಲಿಯ ಬಗ್ಗೆ ಸ್ವಲ್ಪ ಚಿಂತನೆ ಆಗುತ್ತೆ. ಪೂರ್ಣವಾಗಿ ತಿಳಿಸುವಾಗ ಸಮಯಾವಕಾಶ ಸಾಲದು, ಆದ್ದರಿಂದ ಚಿಂತನೆ ಮಾಡಿ ಅದಕ್ಕೆ ತಕ್ಕ ಪರಿಹಾರ ಅಂತ ಹೇಳುವಂಥದ್ದು ಮಾಡಿಸಿಕೊ. ಆದರೂ ನಾಗಶಿಲ ಪ್ರತಿಷ್ಠಾಪನೆ ಆಗಿದೆ. ಇನ್ನೇನಾದರೂ ಒಂದು ಸೇವೆ ಭಾಗ ಅಂತ ಹೇಳುವಂಥದ್ದು ಈ ಕ್ಷೇತ್ರದಲ್ಲಿ ನಡೆಸುವಂಥದ್ದಕ್ಕೆ ನೀನು ಮನಸ್ಥಿತಿ ಹೇಳ್ತಾ ಉಂಟು.
ಹೌದು ಹೌದು ಹೌದು. ಇನ್ನು ನಾವು ಕಂಟಿನ್ಯೂಸ್ ಆಗಿ ನಾವು ಈ ಸೇವೆ ಮಾಡ್ಕೊಂಡು ಬರ್ತೇವೆ ಇಲ್ಲಿ ಪ್ರತಿ ವರ್ಷ.
ಒಂದು ಮಗನಿಗೆ ಸಂಬಂಧಪಟ್ಟ
ಅಲ್ಲ ಅಲ್ಲ, ಈ ಕ್ಷೇತ್ರದಲ್ಲಿ
ಈಗ
ಏನೋ ಎಲ್ಲ ಸೇವೆ ನಡೆಸುವ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿ ನಿನಗೆ ಒಂದು ಭಕ್ತಿ ಬಂದಿದೆ.
ಪ್ರತಿ ವರ್ಷ ಬರುವುದು ಬೇರೆ, ಪ್ರತಿ ವರ್ಷ ಬರಬೇಕು.
ಇಲ್ಲಿ ಹೋದ ಹೋಗಿ ಬಂದ ನಂತರ ಜ್ಯೋತಿ ಖರ್ಚು ಮಾಡಿ ಹಿಂದೆ ಬಂದಿದೆಯೋ, ಅದರಿಂದ ಇದೆಲ್ಲ ನೀನು ಒಬ್ಬನೇ ಅಂತಲ್ಲ, ಎಲ್ಲ ಭಕ್ತ ಸಮೂಹಕ್ಕೆ ವಿಚಾರವನ್ನು ತಿಳಿಸಿ ನಿನಗೆ ಸಾಧ್ಯವಾದಷ್ಟು ಒಂದು ದ್ರವ್ಯ ಭಾಗ ಏನುಂಟು ಈ ಕ್ಷೇತ್ರಕ್ಕೆ ಸಲ್ಲಿಸುವಂಥದ್ದಾಗಿ ಆ ದ್ರವ್ಯ ಭಾಗದಿಂದ ಇಲ್ಲಿರ್ತಕ್ಕಂಥ ಒಂದು ಆ ಧೂಮಾವತಿಯ ಒಂದು ಗುಡಿಯ ಒಂದು ನವೀಕರಣ ಆಗುವಂಥದ್ದೊಂದು ಅಗತ್ಯತೆ ಉಂಟು. ಅದಕ್ಕೆ ನೀನು ಮುಂದಾಳತ್ವ ವಹಿಸಬೇಕಂತ ಹೇಳುವಂಥದ್ದು ಅಪ್ಪಣೆ ಉಂಟು. ನೀನೇನೋ ಒಂದು ಸೇವೆ ಈ ಸ್ಥಳನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳುವಂಥದ್ದು ಒಂದು ಆಸೆ ಇದೆಯೋ, ಆಸೆಯನ್ನು ಈಗ ಸೂಚಿಸುತ್ತಾ ಉಂಟು ಸನ್ನಿಧಾನ.
ಖಂಡಿತ ಮಾಡ್ತೀವಿ.
ಇಲ್ಲಿ ಪಕ್ಕದಲ್ಲಿ ಪರಮ ಪಕ್ಕದಲ್ಲಿ ಧೂಮಾವತಿ ಅಲ್ಲ, ಅದರ ನವೀಕರಣ ಆಗಬೇಕು.
ಇಲ್ಲ, ಮಾಡಿಸಿ. ಆಯಿತು ಆಯ್ತು ಆಯ್ತು
ಅದನ್ನು ನಿಮ್ಮ ಮುಖೇನ ಮಾಡ್ಕೊಳ್ಳಿಕ್ಕೆ ನನಗೆ ಆಸೆಪಟ್ಟಿದ್ದೇನೆ, ನಾನು ಮಾಡಬೇಕು ಅಂತ ಹೇಳ್ತಾರೆ.
ಆಯಿತು, ಖಂಡಿತ ಆಯಿತು, ಮಾಡಿಕೊಡ್ತೇವೆ.
ಸರಿ ಸರಿ.
ಅದು ನಮ್ಮ ನಮ್ಮಿಂದನೇ ಆಗಲಿ ಅದು.
ಆ ದೇವ.